ನಮ್ಮ ನರಗುಂದ ಟೌನ್ ಒಳಗೆ ಸರ್ ಇದು ಇದು ಹುಬ್ಬಳ್ಳಿ ರೋಡ್ ಸೋಲಾಪುರ ಅಂತೇಳಿ ಇವರು ಹುಸೇನಿ ಎಗ್ ಸೆಂಟ್ರ್ ಐತಿ, ಶಾರುಖ್ ಎಗ್ ಸೆಂಟ್ರ್ ಅಂತೇಳಿ. ಇದು ಇಲ್ಲಿ ಹಾವು ಬಂದತ್ತಂತಂದ್ರೆ ಯಾವ ಬಂದೈತ್ರಿ ಬೇರೆ ಅದ?
ನಿನ್ನೆ ರಾತ್ರಿ ಒಂಬತ್ತು ಗಂಟೆ ಸುಮಾರು ನೋಡ್ರಿ.
ಹೌದನ್ರಿ? ಹಾಂ ಹಾಂ. ಅಂದ್ರೆ ಏನು ಹೋಗಿದ್ದು ನೋಡ್ರಿ ನೀವು?
ನಾವು ನೋಡೇವ್ರಿ.
ಹಾಂ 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 ಇತ್ತು ಇತ್ರಿ.
ಇದ್ದಾಗ ಅದು ಜಗ್ಗಿದ್ರಿ ಮುಂದೆ.
ಅದ ನೋಡೋಣ್ರಿ, ಅದೇನು ಯಾವ್ದು ಐತದ ಎಗ್ ಸೆಂಟರ್ ಅಂಗಡಿ ಐತದ. ಇಲ್ಲಿ ನಮ್ಮ ಗೌಡ್ರು ಹೇಳತ್ತಾರ. ಇಲ್ಲಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಐತಿ ಇದು. ಇದು ಗಂಗಮಂಗಡಿ ಪಂಪ್ ಹತ್ರ ಇದೆ. ಇಲ್ಲಿ ಒಂದು ಹಾವು ಬಂದತ್ತಂತ ನೋಡೋಣ ಅದು. ನೋಡ್ರಿ ಇಲ್ಲಿ ಒಳಗೆ ನೋಡೋಣ.
ಐತ್ರಿ ಅದು.
ಹೌದನ್?
ಸರಿ ಸರಿ, ಇಲ್ಲಿ ಇದ್ರಾಗ ಐತ್ರಿ ಅದು.
ಹೆಚ್ಚು ಕಡೆ ಐತ್ರಿ?
ಇಲ್ಲ ಇಲ್ಲ, ಇದ್ರಾಗ ಐತ್ರಿ ಅದು. ಇಲ್ಲ, ಇಲ್ಲಿ ಸರದ್ರಿ ಇಲ್ಲಿ.
ಇಲ್ಲಿ ಇದ್ರಾಗ ಐತೇನ್ರಿ? ಹಾಂ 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 ಹೌದಾ?
ಹಿಂಗೆ ಜಕ್ಕೊಂಡ್ರೆ ಬರ್ತದ್ರಿ.
ಒಂದು ಸೆಕೆಂಡ್ ರೀ. ಇಲ್ಲಿ ಎಗ್ ಸೆಂಟರ್ ಮಾಡೋದು ಅದು ಈ ಸೈಡ್ ಇತ್ತು, ನಾ ಅಲ್ಲೇ ಐತೆ. ಒಂದು ಸೆಕೆಂಡ್ ನೋಡಿ. ಈ ಇಲ್ಲೇ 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 ಐತೇನ್ರಿ?
ಹಿಂಗೆ ಜಕ್ಕೊಬೋದು ಹಿಂಗೆ.
ಇದನ್ನ ಇದ್ರ ಈ ಕಡೆ ಏನ್ರಿ ಇಲ್ಲೇ?
ಇಲ್ಲೇ ಐತ್ರಿ ಅದ.
ಹಾಂ.
ಹಿಂಗೆ ಜಗ್ಗಿ ಗುಡ್ಲೆ ಇಲ್ಲಿ ಹಿಂದೆ ಐತ್ರಿ ಅದ. ಹಿಂಗೆ ಜಗ್ಗಿ ಗುಡ್ಲೆ ಇಲ್ಲಿ ಮಗ್ಲು ಪಾಸ್ ಆತ್ರಿ ಅಲ್ಲಿ ಒಳಗೆ.
ಹ್ಞೂ ಹ್ಞೂ ಅಲ್ಲಿ ಪಾಸ್ ಆಗೈತೇನ್ರಿ?
ಹ್ಞೂ.
ಒಂದು ಸೆಕೆಂಡ. ಇಲ್ಲಿ ಜಕ್ಕೋರಿ ಇದನ್ನ ಹಗರ್ ತಕ್ಕೋರಿ, ತಕ್ಕೋರಿ. ಐತೆ ಐತೆ ಐತಿ ಐತಿ, ಇಲ್ಲೇ ಐತಿ ಸರ್, ಇಲ್ಲೇ ಐತ್ರಿ ಎಗ್ ಸೆಂಟ್ರ್ ಅಂತ. ಇದು ನೀರು ಹಾವು ಅಂತಾರೆ ಇದಕ್ಕೆ. ಒಳಗಡೆ ಹೋಗೈತಂತ ಇಲ್ಲೇ ಐತಿ. ಹಾಂ ಐತೆ. ಒಂದು ಈಟ್ ಎಗ್ ಅಂಗಡಿ ಕಡೆ ಅದು ಬಂದತ್ತದ ನೀರು. ಇದು ಗಟ್ರನೆ ಅಂದ ಬಂದಿರ್ಬೇಕ್ರಿ ಅದು. ಗಟ್ರ ನೀರು ಹಾವು ರೀ ಅದು. ಹಾಂ, ಅದು ನೋಡಿ ತೆಗೊಂಡ್ರಿ. ತೋರಿ ಹಿಡ್ಕೊರಿ. ನೀಟ್ ಕಂಟಿನ್ಯೂ ಮಾಡಿರಿ, ನಾ ತೆಗಿತೀನಿ. ಅಡ್ಡ ಅಡ್ಡ ಮಾಡ್ರಿ, ಅಡ್ಡ ಮಾಡ್ರಿ. ಉದ್ದಗಿದ್ದ ಈಗ ಈಗ ಏನು ಸೇಮ್ ಟು ಸೇಮ್ ಹಂಗೆ ಬರ್ತದೆ.
ಇವ್ರ ಮ್ಯಾಗ ನಿಂತ ಮಾಡ್ರಿ ನೀವು.
ಯಾಕಂತಂದ್ರೆ ಇಲ್ಲಿ ನೀರು ಹಾವು ಬರೋ ಯಾಕಂದ್ರೆ ಇಲ್ಲಿ ಸರ ನೀವು ದುಡಿಯಾಕತ್ತಿದ್ರೆ ನಾನು ಇಲ್ಲಿ ಇಲ್ಲಿ ಬರೋ
ಯಾಕ ಇಲ್ಲೇ ಐತೆ ಅದ ಹಾದಿ.
ಹಲೋ.
ಯಾಕಂತಂದ್ರೆ ಇಲ್ಲಿ ಬರೋ ಸಹಜ ರೀ ಅವು. ಗಟ್ರ ಐತಲ್ಲ, ಗಟ್ರ ಸ್ಲ್ಯಾಬ್ ಆಗೈತಿ.
ಹಾಂ,
ನೀವು ನಾನು ನೋಡ್ಬೇಡ್ರಿ, ಅದ್ರಾಗ ನೋಡ್ಬೇಕು.
ಅದನ್ನು ಅದನ್ನ ನೋಡಿ.
ಹಾ, ಅಲ್ಲಿ ಅಲ್ಲಿ ಇದ್ರ ನೋಡ್ಬೇಕು.
ನೀವು ಅದ್ರಾಗ ಬರ್ತದೆ ಕಾಣಕತ್ತೈತೆ, ನಾ ಕಾಣಕತ್ತೀನಿ
ನೋಡಾಗೈತಿ. ಹಾಂ
ಕಾಣಂಗತೈತ್ರಿ ಅದು. ನಾನು ನೋಡಿ ಗೊತ್ತಾಗತ್ತೆ, ಕಾಣೋದಿಲ್ರಿ.
ಹಾಂ.
ಯಾಕಂದ್ರೆ ನಾ ವಿಡಿಯೋ ಮಾಡಾಕತ್ತಿದ್ದೆ ಹಂಗೆ. ನಾಳೆ ನಾನು ಯೂಟ್ಯೂಬ್ ಚಾನಲ್ ಐತೆ ನಾನು ಶೇಖ್ ಪಠಾಣ್ ಅರವಿಂದ್ ಅಂತ ಹೇಳಿ. ಹಾಂ, ಅದು ಯಾಕಂದ್ರೆ
ಹೊರ ತಗೊಂಡ್ಬಿಡ್ ನೋಡ್ರಿ ಅದನ್ನ.
ಏನು ಓಡ್ ಬರ್ಲಾಳ ದಬಾಸ್ ಏನ?
ಕಾಲಾಗ ಆಡ್ತಾರ ಐತಿ ಭಾರಿ.
ಅರ್ಜುನ ತೋರಿ, ಪಟ್ ಪಟ್ ಹತ್ತ ತೆಬಸ್ರಿ ಸ್ವಲ್ಪ ಸರ್.
ಇದ್ರಾಗೈತೆ ನೋಡ್ರಿ.
ದೊಡ್ಡ ಸರ್ ಅದು.
ಐತ್ಯಾ
ಇಲ್ಲ ನೋಡ್ರಿ, ಇಲ್ಲಿ ಎಬ್ಸ್ರಿ, ಅದ್ರ ಬಂದಿಲ್ಲ.
ನೋಡ.
ಇಲ್ರಿ ಇಲ್ರಿ ಇಲ್ರಿ.
ಅದ್ರ ಬಂದಿಲ್ಲ ರೀ.
ಇದ್ರಾಗ ಐತೆ.
ಅದು ಹಂಗೆ ಸರ್ದ ಬಿಡು. ಮುಂದೆ ಜಕ್ಕೋರಿ ಸರ್, ಅದನ್ನ ಮುಂದೆ ಜಗ್ರಿ ನೀವು. ಇದು ಆಡ್ತಾರೆ ತಡ್ರಿ ಒಂದು ಮಿನಿಟ್
ಹಂಗೆ ಕಾಲು
ಹೋಗುತ್ತೆ.
ಭಾಳ, ಯಾಕಂದ್ರೆ ಅದು ಒಳಗಡೆ ಹಂಗೆ ಹೋಗ್ಬಿಡ್ತೈತೆ ಅದು. ಭಾಳ ಕೆಟ್ಟ ಹೆಚ್ಚಿಗೆ
ಏ ಪಾಪ ಅವ್ರು ನೋಡೇ ಇಲ್ಲ ಅದನ್ನ.
ಬಿಸಿಲು ಭಾಳ ಕಡಿತೈತ್ರಿ ಇದು. ಯಾಕಂದ್ರೆ ಇದಕ್ಕೆ ಕಾಮನ್ ಸೆಕ್ರೆಟ್ ಕಿಲ್ಬ್ಯಾಕ್ ಸ್ನೇಕ್ ಅಂತಾರೆ.
ಭಾಳ ಬೆಂಕಿ ಮಗನ ಹಾವಿದ ನೋಡ ನೋಡಲ್ಲ ಹೆಂಗೆ ಬಾಯ್ ಹಾಕ್ತೈತಿ.
ಯಾಕಂದ್ರೆ ನೀರು ಹಾವು ಸರ್ ಇದು. ಅದೇ ಸಾಮಾನ್ಯವಾಗಿ ಬಯಲಾಗಿ ಯಾವ್ದು ಐತಿ ಇರ್ತಿದ್ವು, ಇದೇ ಹೆಚ್ಚ ಇರೋದು ಅದು. ಯಾಕಂದ್ರೆ ಸ್ಲ್ಯಾಬ್ ಕಾಂಕ್ರೀಟ್ ಆಗೈತಲ್ಲ, ಮೊದಲು ಏನಾಕಿತ್ತು, ಕಲ್ಲಿಂದು ಇರ್ತಿದ್ವಾ, ಅದು ಎಲ್ಲಾರ ಎಲ್ಲಾರ ಜಾಗ ಮಾಡ್ತಿತ್ತು ಅದು. ಈಗ ಅದ ಸ್ಲ್ಯಾಬ್ ಕಾಂಕ್ರೀಟ್ ಆದ ಕೂಡಲೇ ಅದು ಜಗನೇ ಇಲ್ಲ ಅದು ಕೆಳಗೆ, ಅದು ಹೊರಗೆ ಬರ್ಬೇಕಾಕತಿ. ಹಿಂಗಾಗಿ ಅದು ಹೊರಗೆ ಬಂದೈತೆ ಸರ್. ಅದು ಹೊರಗಿನ ನೆಲ ಹೆಂಗೆ ಕಾಂಕ್ರೀಟ್ ಹೆಂಗೆ ಇರ್ತಿದ್ದಿಲ್ಲಲ್ಲ, ಇರ್ತಿದ್ರು ಒಳಗ. ಒಂದು ಡಬ್ಬಿ ಐತಿ. ಸೆಕೆಂಡ್ ಸೆಕೆಂಡ್ ಕಡ್ಯಾಕ್ ಬಂದ್ಬಿಡ್ದಂಗ್ರಿ ಇದು.
ಏ ಬೆರ್ಕಿ ಮಗನ ಹಾವ್ರಿ ಇದು. ಯಾರೇ ಅವ ನಾಗರಾವ ಭಾಳ ಜಬಾರಿ.
ಡಬ್ಬಿಲ್ರಿ,
ಗಣ ಪುಕ್ ಮಗ
ಹಾ ಹೌದು ಹೌದು.
ದೊಡ್ಡ ಡಬ್ಬಿಲ್ಲ ಅದು. ಮೊನ್ನೆ ಅಲ್ಲೇ ಹೋಯ್ತು.
ನೋಡ ನೋಡಲ್ಲ ಹೆಂಗೆ ಕೊಡುತ್ತೆ ಅದು.
ಏ ಎಲ್ಲಿದೆ?
ಇನ್ನೊಂದಿಟ್ಟ ಒಂದು ಇಲ್ಲಿ ಮಠ ಆಗ್ಬೇಕದ ಕೈಯಾಗಿ ಹೆಂಗೆ ಕೊಡುದು ನೋಡಲ್ಲಿ. ಒಳ್ಳೊಳ್ಳೆ ಒಳ್ಳೊಳ್ಳೆ ಬಾಟ್ಲೆ ಹೊಕ್ಕ ಕೊಡತ್ತದ. ಒಳಗೆ ಮೋತಿ ಹೊಗಸ್ತಿ ಒಂದು ಈ ತುದಿ ಹಿಡಿದಿತ್ತವ ಎರಡು ಥರ ಆಗೈತಿ. ಮಾಡ ಒಳಗೆ ಹೊಕ್ಕತ್ತಲ್ಲಿ. ಏ
ಹಲೋ, ಯಾಕ?
ಏ ಹೊಳ್ಯಾಡ್ ಬಿಡತ್ತದ ಒಳಗೆ
ಹಾ,
ಮುಗಿ
ಹೇಳ್ತವ ಏನು ಅವಲೇ.
ಆಯ್ತು ನೋಡಿ ಕತ್ತಿ ಅದ.
ಹ್ಮ್, ಬರ್ತೀನಿ ಎಲ್ಲ.
ಇಲ್ಲಿ ನಮ್ಮ ನರಗುಂದ ಟೌನ್ ಒಳಗೆ ಸರ್ ಇದು. ನಮ್ಮ ನರಗುಂದ ಟೌನ್ ಒಳಗೆ ಎಳ್ಳೂರರ ಪ್ಲಾಟ್ ಒಳಗೆ ಸರ್ ಇದು. ಇದು ಎಳ್ಳೂರರ ಪ್ಲಾಟ್ ಒಳಗೆ ಇಲ್ಲಿ ಕನಕಪುರ ರೋಡೂ ಹತ್ತದ ಸರ್ ಈ ಸೈಡ್. ಒಳ್ಳೆ ಈ ಸೈಡ್ ಸವದತ್ತಿ ರೋಡೂ ಹತ್ತದ ಸರ್ ಇಲ್ಲಿ. ಇಲ್ಲಿ ಎಮ್ ಆರ್ ಬಿ ಸಿ ಹತ್ರ. ಇವರು ನಮ್ಮ ಬೆಳವಟಿಗಿ ಅಂಥೇಳಿ. ಹೆಸರು ಏನು ಹೇಳಿ ಸರ? ಕಾರ್ತಿಕ್ ಕಾರ್ತಿಕ್ ಚೌಧರಿ ಅನ್ನೋರು. ಇವರು ಮನೆಯಾಗ ಒಂದು ಸ್ವಲ್ಪ ಇಲ್ಲಿ ಹಾವು ಬಂದೈತಿ, ಎಲ್ಲೈತೆ ಅನ್ನೋದು ನೋಡೋಣ ಅದು. ಯಾಕಂದ್ರೆ ಮುಂಜಾನೆ ಸುಟ್ಟು ಹಚ್ಚಾತ್ರ ಪಾಪ ಅವ್ರು. ನಾನು ಒಟ್ಟು ಗಸ್ತಿಗೆ ಹೋಗಿ ಬಂದು ಮಕ್ಕೊಂಡಿದ್ನೆ. ಅವ್ರು ಸಂತೋಷ್ ಅವ್ರನ್ನ ಹಚ್ಚಿದ್ರೆ ಸಾರಿ ಸರ, ಯಾಕಂದ್ರೆ ನನಗೆ ಗಸ್ತಿ ಟೈಮ್ದಾಗ ಇದನ್ನ ಮಾಡಿದ್ನೆ. ನಡ್ರಿ ಸರ್, ಎಲ್ಲೈತೆ ನೋಡೋಣ ಗೊತ್ತಾಗತ್ತೆ.
ಬರ್ರಿ ನೋಡಿ, ಒಳಗೆ ಹೊಸ ಹೊಸ ಮನೆ ಹಾಕ್ಯಾರ ಅವ್ರು. ಅದು ಒಂದು ಸ್ವಲ್ಪ ಬಂದೈತೆ, ತಂಪಿಗೆ ಹೆಚ್ಚು ಬಂದಿರ್ಬೋದು ಅದು ನೀರು ಹಾವು. ಇಲ್ಲ ಅಲ್ರಿ, ಇದ್ರೆ
ಹಾ, ಇಲ್ಲೇ ಇಲ್ಲೇ ಇರ್ರಿ, ಇಲ್ಲಿ ಒಳಗೆ.
ಏ ಮತ್ತು ಹೊರಗೆ ಹೋಗಿರ್ಬೇಕು ಸರ್ ಅದ. ನೀವು ಈಗ ಹಾಂ ಹೊರಗೆ ಬಂದಿಲ್ಲ ರೀ? ನೀವು ಇಲ್ಲೇ ಇದ್ರಿನೇ ಏನಿಲ್ಲ? ಹಾಂ ಇಲ್ಲೇ ಇದ್ರೆ ತಡ್ರಿ, ಎತ್ತಾಗಿತ್ತ ಅಲ್ಲೇ ನೋಡ್ಕೊಂಡು ನಿಂತಿದ್ರೇನ?
ಒಳಗೆ ಬಂದ ನೋಡ್ರಿ, ಇಲ್ಲ ಒಳಗೆ ಹೋಯ್ತ್ರಿ ಅದು.
ತಡ್ ತಡ್ ತಡ್ರಿ, ಒಂದು ಸೆಕೆಂಡ್ ಸೆಕೆಂಡ್ ಅಲ್ಲೇ ಇರ ಅಲ್ಲೇ ಇರ ನೋಡೋಣ. ಈಗ ಇದನ್ನ ಕಂಟಿನ್ಯೂ ಮಾಡಿದ್ನ ಮಿಸ್ಟೇಕ್ ಅಡ್ಡಾಡ ಹೋಗೈತ್ರಿ ಅದು, ಹೋಗಿರ್ಬೇಕ್ರಿ ನೋಡೋಣ. ಯಾಕಂದ್ರೆ ಅದು ಹೋಗಿರ್ತೈತ್ರಿ ಒಳಗೆ, ಇವರು ನೋಡ್ಕೊಂಡು ನಿಂತಿಲ್ಲ. ಯಾಕಂದ್ರೆ ಆಚೆ ಕಡೆ ಹಿಂದೆ ಸರಿ, ನೀನು ನೋಡ್ಕೊಂತಿದ್ದೆ ಅಂದ್ರೆ ಇಲ್ಲೇ ಇರ್ತಿತ್ತು ನಾವು. ಮ್ಯಾಗ ಹಾಕಿ ಹೋಗಿರ್ಬೇಕದು.
ಹೆಂಗೆ ಮ್ಯಾಗತ್ರಿ?
ಕರೆಕ್ಟಾಗಿ ನೋಡಿ, ನೀನು ಇಲ್ಲೇ ಇಲ್ಲೇ ಇದ್ನೆ, ನೀ ಕರೆಕ್ಟಾಗಿ ಹೇಳ್ಬೇಕು ನಾನು.
ಅಲ್ಲೇ ಕುಂತೇನ್ರಿ ನಾ,
ನೀ ಹೊರಗಿದ್ದೆ ಅಂದ್ರೆ ಹೋಗಿರ್ತೈತೆ ಅದು. ನೀ ಹೊರಗಿರ್ಲಿಲ್ಲ ಅಂದ್ರೆ ಇಲ್ಲೇ ಇದ್ದೆ ಅಂದ್ರೆ ಇಲ್ಲೇ ಇರ್ತೈತೆ.
ಅಲ್ಲೇ ಕುಂತೇನೆ ನಾನು.
ಈ ಕದ ಹಾಕಿದ್ದೆ ಅಂದ್ರೆ ಮುಳ್ತಿರ್ತದ ತಮ್ಮ ಅದ.
ಅರೆ
ಈ ಕದ ಹಾಕಿದ್ದೆ ಅಂದ್ರೆ ಇರ್ತಿತ್ತು ಒಳಗದ. ನೀ ಕದ ತೆಗೆದೇನ?
ನಾ ತೆಗ್ದಿಲ್ರಿ, ಅವನ್ ತೆಗ್ದಾನ.
ನಾವ ತೆಗ್ದೀವ್ರಿ.
ಹೌದು, ತೆಗೆದು ಆಚೆ ಕಡೆ ಹಿಂದೆ ಸರ್ಕನ. ಯಾಕಂದ್ರೆ ಹೋಗೈತೆ ನಾವು ಹೋಗೈತೆ.
ಅಲ್ಲಿ ಒಳಗೆ ಹೋಗಿರ್ಬೇಕು. ಐತ್ಲಿ ಐತ್ರಿ.
ಬಾ ಬಾ.
ವಿಡಿಯೋ ಮಾಡ್ಕೊಂಡ್ರ ಅದನ್ನ.
ಐತನ್ರಿ?
ಹಾಂ ಆಯ್ತು ಬರ್ರಿ. ಅಡ್ಡ ಮಾಡ ಅಡ್ಡ ಮಾಡ ಅಡ್ಡ ಮಾಡ, ಈಗ ಅಡ್ಡ ಮಾಡ್ಕೊ ನೀ. ನೀ ಸರಿ ಇಲ್ಲೇ ಐತ್ ನೋಡು, ನೀ ಎತ್ತ ನೋಡಕತ್ತೀವೋ ಕರೆಕ್ಟಾಗಿ ನೋಡು. ನೋಡಲ್ಲ ನೋಡಲ್ಲ,
ನಾಗರಾವ್ ಅದು
ಹಾವು ನೋ ಹಾವು ನೋಡ್ಬೇಡ, ಅದರ ನೋಡ್ಕೊ ನೋಡದ. ಭಯಂಕರ ವಿಚಿತ್ರ ಇರ್ತೈತ್ರಿ ಅದು.
ಹೆಂಗ್ ಕಡಿತೈತಿ ನೋಡು.
ಹ್ಞೂ.
ಎಲ್ಲಿಂದ ಬಂತ್ರಿಪ್ಪ ಇದು?
ಎಲ್ಲಿಂದ ಬಂದನ್ರಿ?
ನಿನ್ನೆ ಅಲ್ಲಿತ್ತದ, ಅಲ್ಲಿ ಅವ್ರು ಹುಡ್ಕ್ಯಾಡಕತ್ತಿದ್ರ.
ಬಂದ. ಹಾ, ಅದು ಅಲ್ಲಿಂದ ಒಳ ಬಂದತ್ತಂತದ.
ಯಾಕಂದ್ರೆ ಇದು ಇನ್ಫೆಕ್ಷನ್ ಜಾಸ್ತಿ ಆಗ್ಬೋದಪ್ಪ. ನೋಡಲ್ಲ ಹೆಂಗ.
ಇದಕ್ಕೆ ಇದು ವಾಟರ್ ಸ್ನೇಕ್ ಅಂತಾರೆ ಸರ್ ಇದಕ್ಕೆ.
ನೀರಾ ಇದಕ್ಕೆ ಇದು ಆಗಲ್ಲ, ಇನ್ಫೆಕ್ಷನ್ ಆಗಲ್ಲ ಜಾಸ್ತಿನಾ?
ಇದು ಹಾಂ, ಇನ್ಫೆಕ್ಷನ್ ಇನ್ಫೆಕ್ಷನ್ ಜಾಸ್ತಿ ಇರೋದು. ಹಾಂ ಹಾಂ ಜಾಸ್ತಿ ಅಂತಂದ್ರೇನ ಇನ್ಫೆಕ್ಷನ್ ಆಗತ್ತಿದೆ. ನಾವು ಟಿ ಟಿ ಇಂಜೆಕ್ಷನ್ ತೊಗೋಬೇಕು ಸರ್ ಅದು.
ಹಾಂ ಹಾಂ.
ಹಾಂ ಹಾಂ ಇದು ಕಾಮನ್ ಚಕ್ರೆಟ್ ಕಿಲ್ಬ್ಯಾಕ್ ಸ್ನೇಕ್ ಅಂತಾರೆ ಇಂಗ್ಲೀಷ್ನ್ಯಾಗ ಸರ್ ಇದು.
ಇದಕ್ಕೆ ಇದು ವೆನಮ್ ಜಾಸ್ತಿನೇ ಇರ್ತದೆ.
ಹಾಂ, ವೆನಮ್ ಜಾಸ್ತಿ ಇರೋದಿಲ್ಲ, ಆದರೆ ಇನ್ಫೆಕ್ಷನ್ ಜಾಸ್ತಿ ಆಗ ಇದು ಜಾಸ್ತಿ ಇರೋದಿಲ್ಲ, ಇನ್ಫೆಕ್ಷನ್ ಆಗತ್ತೆ.
ಹಾಂ ಹಾಂ, ಇನ್ಫೆಕ್ಷನ್ ಆಗತ್ತ, ವೆನಮ್ ಜಾಸ್ತಿ ಇರಲ್ಲ.
ಹಾಂ ಹಾಂ ವೆನಮ್ ಇರೋಲ್ಲ, ಸಾಯುವಂಥದ್ದೇನಿಲ್ಲ. ತೋರಿಸ್ಕೊಲಿಲ್ಲ ಅಂತಂದ್ರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿ ಮನುಷ್ಯ ಸಾಯೋದು ಸಂಭವ.
ಅದು ಇನ್ಫೆಕ್ಷನ್ ಓವರ್ ಆಗ್ತವೆ. ಇಮ್ಯುನಿಟಿ ಪವರ್, ಇಮ್ಯುನಿಟಿ ಇಮ್ಯುನಿಟಿ ಕಡಿಮೆ ಆಗ್ಬಿಡುತ್ತೆ.
ಹಾಂ, ಇಮ್ಯುನಿಟಿ ಕಡಿಮೆ ಆದ್ರೆ ಮನುಷ್ಯಾಗ ಮತ್ತು ಸಾವು ಗ್ಯಾರಂಟಿ ಸರ್. ಅದಕ್ಕೆ ಇದು ಯಾಕಂದ್ರೆ ಭಯಂಕರ ಬಿಸಿಲು ಕಡಿತೈತ್ರಿ ಇದು.
ಹ್ಞೂ ಹ್ಞೂ.
ಹಾಂ, ಯಾಕಂದ್ರೆ ದೊಡ್ಡ ಸೈಜ್ ಐತ್ರಿ ಇದು, ಇಷ್ಟು ಸೈಜೇ ಬೆಳಿತೈತೆ ಅದು. ಇದಕ್ಕಿಂತ ಒಂದು ಸ್ವಲ್ಪ ಇದು ಅದನ್ನ. ಹಾಂ, ಅದಕ್ಕೆ ಯಾ ಅಲ್ಲೇ ಬಾ,
ಈ ಕಡೆ ಬಾರಿ.
ಅಲ್ಲಿ ಮಾಡ್ಕೊಂಬಾ, ಅದು ಕ್ಯಾಮ್ರಾ ತಾಗಿಡ್ಬೇಡ. ಅದೇ ನೀರಾಗ ಜಾಸ್ತಿ ಇರೋದ್ರಿ ಅದು. ಇದು ಯಾಕಂತಂದ್ರೆ ಹಾಂ ನೋಡ್ರಿ, ಹೊರಗೆ ನೋಡ್ರಿ ಹೆಂಗೆ ಅದಾವ. ಅದು ಒಂದು ಹೆಂಗೆ ಒಂದು ಹಚ್ಚಿಟ್ ಹೊರಗೆ ನಡಿ. ಅದಕ್ಕೆ ಗರ್ಭಿಣಿ ಬೇಕ್ರಿ, ಇದನ್ನು ಬೇಕದು. ಹೊರಗಿಂದ ಬಂದೈತೆ. ನಿನ್ನೆ ಹಚ್ಚಿದ್ರು ಅವ್ರು ಫೈರ್ ಆಫ್ನರು.
ಹಾಂ ಹಾಂ, ಇಲ್ಲೇ ಅದ ಅದ ಹಾವು ನೋಡ್ರಿ ಅದು.
ಇದ ಇದ ಹವ ನೋಡ್ರಿ, ಒಳಗೆ ಬಂದತ್ ನೋಡ್ರಿ.
ಫೈರ್ ಆಫೀಸ್ ಅಂದ್ರೆ ಅದು ನಾನು ಬೆಳಗ್ಗೆ ನೀರು ಹೊಡ್ಯಾಕ ಬಂದೀನಿ ರೀ, ಅದು ಮನೆಯಲ್ಲಿ
ಹಾಂ, ಇಲ್ಲ ಇಲ್ಲ, ಭಯಂಕರ ಜಂಪ್ ಮಾಡಿದೆ. ಇನ್ನು ಆ ಬೂಟ್ ಇದ್ರು ಮ್ಯಾಗ ಜಂಪ್ ಮಾಡಿತೈತ್ರಿ ಅದು. ಹಂಗೆ ಆ ಬೂಟ್ ಐತಲ್ರಿ, ಆದ್ರೂ ಅದ್ರ ಮ್ಯಾಗ ಮ್ಯಾಗ ಕಡಿತೈತ್ರಿ ಅದು. ಒಮ್ಮೆ ತತ್ತಿ ಹಾಕ್ತಂದ್ರೆ ಅದು ಎಂಬತ್ತು ತತ್ತಿ ಹಾಕ್ತೈತ್ರಿ ಅದು.
ಹೌದ್ರಾ?
ಸುಲ್ತಾನ್ ಮನ್ಯಾಗ ಹಾಕಿತ್ತಲ್ರಿ ಅದು. ಹಾಂ, ಅದ್ರದ್ದು ಸೈಜಿನ ಮ್ಯಾಗ ಅದು ಅರವತ್ತರಿಂದ ಮೂವತ್ತರಿಂದ ಸ್ಟಾರ್ಟ್ ಅದು. ಅದ್ರದ್ದು ತೊಂದ್ರೆ ಇದೆ.
ಕೈ ತೊಗೊಂಡ್ರೇನ್ರಿ?
ನೀರು ಹಾಂ, ತೊಂಬ ತೊಂಬ. ಇಲ್ಲಿ ರೆಸ್ಕ್ಯೂ ಮಾಡಿ ಹಾಕಿದ್ವಿ ಅದು. ನಾವು ಹೋಗೈತಂತ ಮಾಡಿದ್ವಿ, ಯಾಕಂತಂದ್ರೆ ಅದು ಗಟ್ರ ಐತ್ರಿ ಇಲ್ಲಿ ಇನ್ನೊಂದು ಈಟ್ ಹೊಲ್ಸೆಟ್ ಇರೋದಕ್ಕೆ ಅದು ತೊಂದ್ರೆ. ಅದು ಯಾಕಂದ್ರೆ ನೀರಾಗ ಇರೋದು ಜಾಸ್ತಿ. ಹಾಂ, ಅದನ್ನು ನಾವು ರೆಸ್ಕ್ಯೂ ಮಾಡಿ ಕೇಸಿ ಹಾಕಿದ್ವಿ ಇಲ್ಲಿ ನಮ್ಮ ಚೌಧರಿ ಸರ್ ಅವರು, ಕಾರ್ತಿಕ್ ಅವ್ರದ್ದು ಮನೆ ಒಳಗೆ. ಹಾಂ, ನೋಡಿರಿ ಸೈಜ್ ದೊಡ್ಡದೈತಿ. ಹಾಂ, ಈ ವಾಟರ್ ಸ್ನೇಕ್ ಅಂತಾರೆ sir, common checkered keelback snake ಅಂತಾರೆ ಇದನ್ನು. ಹೋಗಿ ಮತ್ತು ಅದ್ರ ಪರಿಸರಕ್ಕೆ ಬಿಟ್ಬಿಡೋಣ, ಯಾಕಂದ್ರೆ ನೀರಾಗ ಇರೋದು ಜಾಸ್ತಿ ಇರೋದು. ಗರ್ಮಿಗೇನ ಬಂದಿರ್ಬೋದು, ಗರ್ಮ ಗರ್ಮಿ ಇಲ್ಲಲ್ರಿ, ಈಗ ತಂಪು ಏರ ಐತೆ, ಅದಕ್ಕೆ ಅದು ಗರ್ಮಿಗೆ ಬಂದತ್ರಿ ಅದು. ನಮಸ್ಕಾರ ಸರ್, ಜೈ ಹಿಂದ್.
ಇಲ್ಲಿ ಕಾರ್ತಿಕ್ ಅವರು ಮನೆ ಹತ್ರ ಮೊನ್ನೆ ಒಂದು ಹಿಡಿದಿದ್ವಿ, ಈಗ ಮತ್ತೊಂದು ಬಂದತ್ತಂದ್ರೆ, ಯಾಕಂದ್ರೆ ಗಟರ್ನ್ಯಾಗ ಅವು ಬರಕತ್ತಾವ್ರಿ. ಯಾಕಂದ್ರೆ ಒಂದರಿಂದ ಒಂದು ಅವು ಹಾವು ಇದ್ದೇ ಇರ್ತಾವೆ ಹಾವು. ಯಾಕಂದ್ರೆ ನೀರಾಗಿರುವ ಅವು ಒಂದು ಸ್ವಲ್ಪ ಇಲ್ಲಿ ಪ್ರಾಬ್ಲಮ್ ಮಾಡಕತ್ತಾವ ಅಂತಂದ್ರೆ ಇವ್ರು ನೋಡಿ ನನಗೆ ಫೋನ್ ಹಚ್ಚಿದ್ರೆ ಇವ್ರು ಸರ್ ಅಲ್ಲಿ ಬಸ್ ಸ್ಟ್ಯಾಂಡ್ನಾಗಿಂದ ನಾ ಕರ್ಕೊಂಬಂದ್ರೆ ನೋಡೋಣ ರೀ. ಅದು ಹಾವು ರೆಸ್ಕ್ಯೂ ಮಾಡಿ ಅದನ್ನು ಡಬ್ಬಿಗೆ ಹಾಕೋಣ. ಯಾಕಡೆ ಐತ್ರಿ ಅದು?
ಈ ಕಡೆ ಹತ್ತಿರ ಹೇಳ್ತೀನಿ. ಇಲ್ಲೇ ಐತ್ರಿ ಅದು, ಇಲ್ಲೇ ಐತ್ರಿ ಅದು.
ಎಲ್ಲಿ? ಹೌದಾ? ಒಂದೇ ಸೆಕೆಂಡ್, ನೀವು ಕಂಟಿನ್ಯೂ ಮಾಡಿಬಿಡ್ರಿ, ನಾ ಆ ಕಡೆ ಮ್ಯಾಗ ಹತ್ತೀನಿ, ಕಂಟಿನ್ಯೂ ಮಾಡಿರಿ. ಒಂದು ಸೆಕೆಂಡ್ ಅಷ್ಟೇ ಕಂಟಿನ್ಯೂ ಮಾಡಿರಿ.
ಕಂಟಿನ್ಯೂ ಐತೆ ಅಲ್ರಿ ಅದು.
ಹ್ಞೂ
ಮತ್ತು ನಾವು ತೋರಿಸ್ಬೇಕಲ್ರಿ. ನಾ ತಡ್ರಿ ಅಲ್ಲಿ.
ತಡ್ರಿ ಇವ್ರೆ, ನೀವು ಯಾಕೆ ಬರಾಕತ್ತೀರಿ?
ನಿಮಗೆ ಅಲ್ಲ, ನಿಮಗೆ ಇದಕ್ಕೆ ತೋರಿಸುವ.
ಇಲ್ಲೇ ಇದು ನಮ್ಮ ಗೇಟಿಗೆ ಅಷ್ಟೇ ಇದು ಕೊಡ್ರಿ, ಹೊರಗೆ ಬರ್ಬೇಕು. ಅದು ದೀಪ ಅದ, ನೀವು ಏನು ಮಾಡಕತ್ತೀರಿ?
ಒಂದು ಸಾವಿರ, ಎರಡು ಸಾವಿರ.
ನಿಮಗೆ ಏನು ಕಾಣಕತ್ತೈತಿ, ನನಗೆ ಏನು ಕಾಣಕತ್ತೈತಿ ಗೊತ್ತಾಗೋದು. ಎಲ್ಲಿ ಐತ್ರಿ ಅದು? ಹಾವು ಇಲ್ಲ, ಅದ ಹಾವು ಅದ ಅಲ್ಲಿ ಹೋಗೈತೆ ಅದು. ಅಲ್ಲಿ ಎಲ್ಲಿ ಐತಿ ನೋಡ್ರಿ, ನೀವ ನೋಡ್ರಿ. ಹಾವು ಹಾವು ಇಲ್ಲ ಅಲ್ಲಿ. ಹಾವು ನೀವು ಅದನ್ನ ನೋಡಿದ್ದಿ ನೀವು. ತಡ್ರಿ ಒಂದು ಸೆಕೆಂಡ್ ತಡ್ರಿ.
ತಡಿ, ಮ್ಯಾಗ ಇದ್ದಿತ್ತು ಬಾಲಿ ಈ ಕಡೆ ಕುಂದ್ರು.
ಹಾವು ನಾ ಹೇಳಿನಿ ನಿಮ್ಗೆ, ನೀರಾಗ ಹೋತಂದ್ರೆ ಅದು ಸಿಗುದಿಲ್ಲ ಅಂತೇಳಿ. ಆ ಹಾವು ಹೋಗಿದ್ದ ಅದ ಅಲ್ಲಿ. ನೀವು ಅಲ್ಲಿ ಒಂದು ಮಕ ಎತ್ತೈತಂದ್ರಲ್ಲ, ಅದ ಹಾವು ಅಲ್ಲಿ ಹೋಗೈತೆ ಅದು. ಹಾಂ ನಮಸ್ಕಾರ. ಇಲ್ರಿ ಅದ ನಮಸ್ಕಾರ ಸರ್. ಇಲ್ಲ, ಅದ ಅಲ್ಲೇ ಹೋಗೈತಿ, ಇವ್ರು ನೋಡಿಲ್ಲ. ಅದ ನೀರಾಗ ಹೋತಂದ್ರೆ ಅದು ಅದು ಮುನಿಗ್ ಬಿಡ್ತೈತೆ ಅದು ಹೊಲಸು. ಈಗ ಅಲ್ಲಿ ಹೋಗೈತೆ ಅದು, ನೀರಾಗ ಹೋಗೈತೆ ಅದು. ಅಲ್ಲ ಅಲ್ಲ ನೋಡ್ರಲ್ಲ, ನೋಡ್ರಿ ನೋಡ್ರಿ. ಅಲ್ಲ ಅದ ನೀವು ಈಗ ಅದು ಅಲ್ಲೇ ಒಳಗೆ ಜಕ್ಕೊಂಡು ಹಿಂಗೆ ಹೋಗ್ಬಿಡುತ್ತೆ ಅದು. ನೀವು ಅದು ನೋಡಿಲ್ಲ. ಅಲ್ಲಿ ಎಲ್ಲಿ ಎಲ್ಲಿ ತಿತ್ತದ? ಇಲ್ಲೇ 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 ಐತೇನ್ರಿ ಅದು? ಈಗ ಆ ಕಡೆ ನೋಡೋಗ್ರಿ, ಅಲ್ಲಿ ಆಚೆ ಕಡೆ ಇಷ್ಟ್ರಾಗ ಐತಂದ್ರೆ ಅದು ಇಷ್ಟ್ರಾಗ ಹಿಡಿಬೇಕದು.
ಸಪ್ಲ ಮಾತಾಡ್ತಾ ಹೋಗುತ್ತೆ.
ಏನ್ ಸರ
ಸಪ್ಲ ಮಾಡಿದ್ರೆ ಹೋಗ್ತಾನ ಆ ಕಡೆ.
ಮಾಡಿಬಿಡ ಅಂತ ಹೇಳಿದ್ರಿ ನಾನು.
ಒಂದ್ ಕಡೆ ಹೊರಗೆ ಬಂದ್ರೆ ಬೇಷ್ ಆಗ್ತದೆ.
ಅದ ಸರ, ಈಗ ನಾ ಮಾಡಿಬಿಟ್ಟಿದ್ರೆ ನನ್ನ ಕೆಲಸ ಹಗರಿತ್ತ.
ನೀರಾಗ ಹಿಡಿಯಕ ಇದಾಗ್ತದೆ.
ಸಪ್ಲಾ ಮಾಡಿ ಎಲ್ಲರ ಮ್ಯಾಗ ಬಂದಿತ್ತು, ಈಚೆ ಕಡೆ ಎಲ್ಲರ ಹೋಗಿತ್ತು ಅಂದ್ರೆ ಅನುಕೂಲ ಆಕೈತ್ರಿ ಅದು.
ಅದ ನೀರಿಂದ ಮ್ಯಾಗ ಬರ್ಬೇಕದ.
ಬಂದ್ ಮಾಡೋಣನ್ರಿ ವಿಡಿಯೋ.
ಇಲ್ಲ, ಆನ್ಲೈನ್ದಾಗ ಮಾಡಿದ್ದೆ. ಡಬ್ಬಿ ಆಗಲ್ರಿ, ನನ್ನ ಬ್ಯಾಗ್ ಐತಿ ನೋಡ, ಬ್ಯಾಗ್ ಇಲ್ಲೇ ಐತಿ ನೋಡ್ರಿ. ಯಾಕಂದ್ರೆ ತ್ರಾಸ ಆಗತ್ತದ.
ಕಿಟಕಿಲಿ ಹತ್ತಿಗಿರೇನ ಅದನ್ನ?
ಹಗರ್ಪ ಹ್ಯಾಂಡ್ ಗ್ಲೌಸ್ ತೆಗ್ರಿ, ಹ್ಯಾಂಡ್ ಇನ್ನೂ ಇದು ಹತ್ತಲ್ರಿ. ನೀವು ಇದನ್ನ ನೋಡ್ಬೇಡ್ರಿ, ನೀವು ಅಲ್ಲಿ ಆರಾಮ್ಸೆ ಅದನ್ನ ಹ್ಯಾಂಡ್ ಗ್ಲೌಸ್ ತೆಗೆದು ಬಿಡ್ರಿ ಅಷ್ಟೇ. ಯಾಕೆ ಇದನ್ನ ನೋಡಕತ್ತ ನೀವು ಒಂದು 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 ಗಾಬರಿ ಆಗ್ಬಿಡ್ತೀರಿ ನೀವು. ಯಾಕಂದ್ರೆ ನಾ ಇಲ್ಲಿ ಎರಡು ಕಡೆ ನೋಡ್ಬೇಕ್ರಿ, ಇದು ಹೆಂಗೆ ಹಿಡಿಬೇಕು ಅನ್ನೋದು ನನಗೆ ಅದು ಐಡಿಯಾ ಬರ್ತಿರ್ತದೆ.
ಹ್ಞೂ
ಸ್ಟಿಕ್ ಅದು ಕಷ್ಟ ರೀ, ಅದು ಸ್ಟಿಕ್ ಅದು ನಾ ಹಾಳೆ ಐತೆ ಅಂತೇಳಿ ಅದಕ್ಕೆ ಗೊತ್ತಾಗಲ್ಲ,
ಹಾಂ, ಇಲ್ಲಿಕಂದ್ರೆ ಅದಕ್ಕೆ ತ್ರಾಸ ಆಕೈತಿ ನಾನು.
ತ್ರಾಸ ಆಗತ್ತೆ ಅದು.
ಹ್ಞೂ, ಅದು ಕಲ್ಲು ಒಂದು ಸಿಕ್ಕೊಂದೈತೆ ಅದ್ರಾಗ.
ಕಲ್ಲುನೂ ಐತೇನ್ರಿ ಅದ್ರಾಗ?
ನಾಗರಾವ್ ಅಲ್ಲನ್ರಿ?
ಹ್ಞೂ, ನೋಡಲ್ಲ ಈಗ ಅದಕ್ಕೆ ತ್ರಾಸ ಆಗೈತೆ ಅದಕ್ಕೆ.
ಓ ಕ್ಯಾರಿ ಯಾವಿಲ್ರಿ ಇದು? ಏ ಇಲ್ಲ ಇಲ್ಲ, ಇದು ವಾಟರ್ ಸ್ನೇಕ್ ಅಂತಾರೆ, ನೀರು ಹಾವ ಸರ್.
ಬಾಯಿ ಹೋಗಿ ನೋಡ್ರಿ, ಹೆಂಗೆ ಕುಡಿತೈತಿ ನೋಡಿದ್ರ.
ಅದಕ್ಕೆ ಭಾಳ ಇದು
ಸುತ್ತಗೊಂತೈತ್ರಿ ಸರ, ಬಾಯ್ ಇದು ಮಾಡ್ತೈತಿ.
ಅಲ್ಲ, ಹೆಂಗೆ ಹೆಂಗೆ ತೆಗಿತೈತಿ ನೋಡುವ.
ಮಾಡ್ತೈತಿ
ಮತ್ತು ಗ್ಲೌಸ್ ಇಲ್ಲ ಅಂದ್ರೆ
ಹಿಂಗೆ. ಓಹೋ,
ನೋಡು, ಅದು ಹೆಂಗೆ ಕಡಿತೈತಿ ನೋಡು.
ಅಲ್ಲಿ ಅಲ್ಲಿ ನೋಡಿ, ಬಾಯಿ ಹೆಂಗೆ ತೆಗ್ದೈತಿ ನೋಡು.
ಸ ಸರ್
ಬಾ ಭಾಳ ಬಿರ್ಸಿಲ್ ಕಡಿತೈತ್ರಿ ಇದು, ಇದು ಕಡ್ಯಾಕ
ಹ್ಞೂ, ನೋಡಲ್ಲ.
ಇನ್ನೊಂದು ಇಟ್ಟು ಇದಕ್ಕೆ ಹಾಕಿಬಿಡ್ರಿಪ್ಪ, ಇದ್ರದ್ದು ಹಾಕಿಬಿಟ್ರಿ, ಅದ್ರಾಗ ಎದ್ರಾಗ ಇಡ್ತೀರಿ ನೋಡು.
ಹೊಡ್ದಂಗೆ ಇರ್ತದೆ. ಹಾಂ ಹಾಂ, ಯಾಕಂತಂದ್ರೆ ಇದು ಬಾ ಇನ್ಫೆಕ್ಷನ್ ಜಾಸ್ತಿ ಆಗತ್ತೆ ಸರ್ ಇದು.
ಹ್ಞೂ,
ಹಾಂ, ಮತ್ತು ಕೈ ಹೆಂಗೆ ಸುತ್ತಕೊಂತೈತಿ ನೋಡೋದು.
ಹಾಂ ಹಾಂ,
ಹಗರ್ಕರ ಮುಂದೆ ಇದಾದೈತೆ, ಇಟ್ಬಿಟ್ರಿ ಒಳಗೆ ಇಟ್ಬಿಟ್ರಿ ಅದ್ರಾಗ.
ಅದಕ್ಕೆ ಇವು ಒಂದ್ರ ಹಿಂದೆ ಒಂದು
ಅಲ್ಲ, ಎಷ್ಟು ಅಗಲ ಅಲ್ಲ, ಇಷ್ಟು ಚಂಡ ಐತಿ, ಇಷ್ಟು ಅಗಲ ಬರ್ತದೆ.
ವಿಡಿಯೋ ಮಾಡ್ರಿ.
ಮಣ್ಣಿದ್ ನೋಡಿದ್ರೆ ಏನಂತಿದ್ರೇನ್ರಿ ನೀವು?
ಇದ್ದೇ ಬಿಟ್ಟತಾವ್ರಿ ಸರ್. ಇದೇ ಹೆಣ್ಣು ಅವು ಸರ್, ಮಣ್ಣಿ ಮಣ್ಣಿದ್ ಹಿಡಿದಿದ್ದು ಗಂಡ ಅವ್ರ.
ಇದಕ್ಕೆ ಇದು.
ಹೌದನ್ರಿ?
ಹ್ಞೂ, ಹಿಂಗಾಗಿ ಒಂದ್ರ ಹಿಂದೆ ಅವು ಹೆಣ್ಣು ಗಂಡು ಇದ್ದೇ ಇರ್ತಾವು.
ಹೌದಾ?
ಆ ಜೋಡಿ ಮ್ಯಾಗ ಯಾವ್ದು
ಎಲ್ಲಿ ಹಿಡಿದ್ರಿ?
ಇಲ್ಲೇ ಮನ್ಯಾಗ ರೀ, ಒಳಗ.
ಸಿಗ್ಲಿಲ್ಲ ಅಂದ್ರೆ
ನಿಮ್ಮ ಮನ್ಯಾಗ
ಹ್ಞೂ ರೀ.
ಅಲ್ಲಿ ಹುಡ್ಕಾಡ್ಕೊಂಡ್ ಬರ್ತೈತಿ.
ಈಗ ನಾ ಐದು ಆರು
ಹಾಂ,
ಇವನ್ ಹಿಡ್ದೇವ್, ಇದ್ರ ಹಿಂದೆ ಇನ್ನೊಂದು
ದಿನದಿಂದ
ಈಗ ಒಂದು ಹಿಡಿದ್ರೇನ?
ಇತ್ತಂದ್ರೆ ಬರ್ತೈತಿ ಮತ್ತೆ ಸರ.
ಹ್ಞೂ, ನೋಡ್ರಿ.
ಇದರಿಂದ ಇನ್ನೊಂದು ಇತ್ತಂದ್ರೆ ಬರ್ತೈತಿ.
ಈಗ ಒಂದು ಐದಾರು ದಿನದಿಂದ ಹಿಡ್ದಾರ.
ಹ್ಞೂ
ನೀರಾಗಿರುವ ಅವು ಆಡ್ತಿರ್ತಾವು, ಅದ್ರ ಕೂಡಿ ಆಡುವು. ಒಂದು ಗಪ್ಪ ಆತಂದ್ರೆ ಅದ್ರದ್ದು ಸ್ಮೆಲ್ ಅದಕ್ಕೆ ಗೊತ್ತಿರ್ತೈತಿ.
ಹಾಂ
ಹಾಂ
ಹಾಂ,
ಅದಕ್ಕೆ ನಿಮ್ಮ ಏರಿಯಾ ಕಡೆನೇ ಬರ್ತೈತೆ. ಇಲ್ಲಿ ಹಿಡ್ದೇವು ನಾವು, ಇಲ್ಲೆಲ್ಲ ಅಡ್ಡಾಡೈತೆ ಅದು,
ಹಾಂ ಹಾಂ ಹಾಂ.
ಹೌದು.
ಇಲ್ಲೇ ಬರ್ತೈತಿ. ಈಗ ಇದನ್ನೊಂದು ಇನ್ನೊಂದು ಇತ್ತಂದ್ರೆ ಇಲ್ಲಿ ಇಲ್ಲಿ ಹಿಡ್ದೇವು ಅಂದ್ರೆ ಇಲ್ಲೇ ಬರ್ತೈತಿ ಮತ್ತೆ.
ಇದು ಹೆಣ್ಣು ಅಂತ್ರಿ ಇದು?
ಹಾಂ, ಇದು ಹೆಣ್ರಿ, ಅದು ಮನೆ ಹಿಡಿದಿದ್ದು ಗಂಡ ಇರ್ತದೆ.
ಹೆಂಗೆ ಗೊತ್ತಾಗತ್ತೆ ಹೆಣ್ಣಂತ?
ಅದ್ರ ಅದ್ರ ಮೈ ಮ್ಯಾಗ ರೀ, ಅದ್ರ ಬಾಲದ ಮ್ಯಾಗ, ಅದ್ರ ಮಕ್ಕಳ ಮ್ಯಾಗ ಗೊತ್ತಾಗತ್ತೆ.
ಓ ನೋಡು, ಬಾಯಿ ನೋಡು.
ಓ,
ಹಿಂಗೆ ರೀ
ಓ ಬೋ ಬೋ, ನೋಡು ಎಷ್ಟು ಅಗಲ ತೆಗಿತೈತಿ
ಹಲ್ಲು ನೋಡ್ರಿ
ಬಾಯ್ ಎಷ್ಟು ಅಗಲ ತೆಗಿತೈತೆ ನೋಡಿ
ನೋಡು.
ಅದ, ಹಲ್ಲು ನೋಡ್ರಿ ಅದ,
ಸರ್, ಅದು ಕಡಿದ್ ನೋಡ್ರಿ ಇಲ್ಲಿ ಬಾಯ್ ನೋಡ್ರಿ ಅದ
ಹೌದು,
ಹಲ್ಲು.
ಅದ.
ಇವ್ ನಟ್ಟತ್ ಹಲ್ಲು ಸಿಕ್ಕೊಂದೈತಿ.
ಹಾಂ, ಹಲ್ಲ ಸಿಕ್ಕ.
ಹಾಂ,
ಹಾಂ, ತೆಗೀತ್ ನೋಡಿ, ಹಲ್ಲು
ಹಾಂ, ತೆಗಿತ್ ನೋಡುಗ.
ಹಂಗ ಈಗ ನಮ್ ತೊಗಲಿಗೆ
ತೆಗೀತ್ ನೋಡೋದು.
ಹೋ, ಮತ್ತೆ ಹ್ಞೂ, ಹೌದು, ಹರಿದು ಕರ್ಕೊಂಡ್ ಬಂದ್ಬಿಡ್ತೈತಿ.
ಸಿಕ್ಕೊಂತಂದ್ರ ಸುಮ್ಮ ನೋಡ್ತದ್ರಿ. ಇಲ್ಲಿ ನರಾಗಿರಿ ಅಂತಂದ್ರ ಅದು ಹರಿದು ಬಿಡ್ತೈತಿ. ಹಾಂ, ಜಾಸ್ತಿಗೆ ಇನ್ಫೆಕ್ಷನ್ ಜಾಸ್ತಿ ಆಗತ್ರಿ ಅದು.
ಹ್ಞೂ
ಹಾಂ,
ಅದು ದಪ್ಪಗ ಒಳಗೆ ನಡಂಗಿಲ್ಲಲ್ರಿ ಅದು?
ನಾವು ನುಂಗುಲ್ರಿ ಹಿಂಗೆ ಮಾಡಿ ಹಿಂಗೆ ಹಾಕಿ ಹಿಂಗೆ ಹಿಡ್ತಂದ್ರ ಆಕತಿ. ನಾಗರಾವಿಂದ ಆದ್ರೆ ನಾಟ ಬಿಡ್ತೈತಿ.
ಹೌದಲ್ಲ?
ಹ್ಞೂ,
ಅದಕ್ಕೆ ಒಂದು ಈಟ್ ಇಷ್ಟು ಜಾಸ್ತಿ ಇರ್ತದೆ ಅದು. ಇದಕ್ಕಿನ ಹಲ್ಲು ದೊಡ್ಡ ಇರ್ತಾವಲ್ಲ.
ಉದ್ದಿರ್ತಾನ ಅದು.
ಈಗ ಅವ್ರಿಗೆ ಕೈಗೆ ಟಚ್ ಆಗ್ಬಿಡ್ತೈತಿ ಅದ್ರೊಳಗೆ.
ಹಾಂ,
ಅದ ಅಂತಾನೆ ಇದರ
ಅವ್ರಿಗೆ
ಆಗ್ಬಿಡ್ತೈತ್ರಿ.
ಚೂರು ಕಡಿತೈತೆ ನೋಡೋದು.
ಇವಕ್ಕರ್ ಹಲ್ಲು ಸಣ್ಣ ಇರ್ತಾವು, ನಡೀತದೆ.
ಭಾರಿ ಬಿಡಿ, ಒಳಗೆ ಬಿಟ್ರೆ ತಾಣ ಹೋಗ್ಬಿಡ್ತೈತೆ.
ಯಾಕಂದ್ರೆ
ಹಾಂ, ಬೇಡ ಚಿಂತೆ ಬಿಡ್ತೈತೆ. ಹವಾಡಕ್ಕೆ ತೂತು ಮಾಡ್ರೇನ ಅದಕ್ಕೆ?
ಏ, ಮತ್ತೆ ಇದು ಆಗ್ತವೆ
ಈಗೇನು ಬಿಟ್ಟು ಬಿಡ್ತೀರಿ ಅವನ್ನ?
ಹಳಕ್ಕೆ ಬಿಡುದ್ರಿ ಇದನ್ನು ತೊಂಬರ್ತೈತಿ.
ಹಾಂ,
ದೂರ.
ಯಾಕಂತಂದ್ರೆ ಇದು ಇಲ್ಲೆಲ್ಲ ಈಗ ನೋಡ್ರಿ, ಇದು ಮೊನ್ನೆದು ಒಂದು ಹಿಡಿದ್ನೆ, ಇವತ್ತು ಒಂದು ಹಿಡ್ದೇನಿ. ಇಲ್ಲಿ ಅವರು ನಮ್ಮ ಕಾರ್ತಿಕ್ ಸರ್ ಅವರು ಕರ್ಸಿದ್ರು. ಯಾಕಂದ್ರೆ ಇವ್ರಿಗೆ ಸಂಬಂಧ ಇಲ್ಲದ ಕರೆ ರೀ, ಆದರೂ ಇಲ್ಲಿ ಒಂದು ಏಟು ಅದು ಸ್ನೇಕ್ ರೆಸ್ಕ್ಯೂ ಮಾಡ್ಬೇಕು, ಇದು ರಕ್ಷಣೆ ಮಾಡ್ಬೇಕು ಅನ್ನೋದು ಅವ್ರಿಗೊಂದು ಮನೋಭಾವನೆ ಇರ್ತದಲ್ಲ. ಇಲ್ಲಿ ಎಲ್ಲೇ ಯಾವ ಬಂದರು ಅಂದ್ರೂ ಇವ್ರು ಫೋನ್ ಹಚ್ಚಿರ್ತಾರೆ, ಹಿಂಗೈತೆ ಸರ್ ಇದು ಬರ್ರಿ ಅಂಥೇಳಿ. ಅದಕ್ಕೆ ಇದನ್ನು ಬಡಿಬಾರ್ದು ಹಿಂಗೆ ಅನ್ನೋದು ಉದ್ದೇಶಕ್ಕೆ ಇಟ್ಕೊಂಡು ಅವರು ಏನು ಮಾಡಕತ್ತಾರ, ಇಲ್ಲಿ ಹಾವು ಯಾವ ಬಂದರು ಒಂದು ರಕ್ಷಣೆ ಮಾಡಿ ಅದು ಅರಣ್ಯಕ್ಕೆ ಬಿಡುವ ಪ್ರ ಪ್ರಯತ್ನ ಮಾಡತ್ತಾರ. ಇವ್ರಿಗೆ ತುಂಬ ಧನ್ಯವಾದ ಹೇಳ್ಬೇಕು. ನಮಸ್ಕಾರ ರೀ. ಜೈ ಹಿಂದ್, ಜೈ ಕರ್ನಾಟಕ. ಅಲ್ಲಿ ಬಂತು.